ರೇಣುಕಾ ಸ್ವಾಮಿ ಕೊಲೆ ಪ್ರಕರಣದ ಮತ್ತೊಂದು ರಹಸ್ಯ ಬಯಲಾಗಿದೆ. ಈಗ ಪುನೀತ್ ನೂರ ಅರವತ್ನಾಲ್ಕರ ಅಡಿಯಲ್ಲಿ ಹೇಳಿಕೆಯಲ್ಲಿ ಸ್ಫೋಟಕ ಮಾಹಿತಿ ಬಯಲಾಗಿದೆ. ರೇಣುಕಾ ಸ್ವಾಮಿ ಕೊಲೆ ಕೇಸ್ನ ಪ್ರಮುಖ ಸಾಕ್ಷಿದಾರ ಪುನೀತ್ ಹೇಳಿಕೆ ನೀಡಿರುವಂತದ್ದು. ಪುನೀತ್ ಏನು ಹೇಳಿಕೆ ನೀಡಿದ್ದಾರೆ ನೋಡೋದಾದ್ರೆ, ಜೂನ್ ಎಂಟರಂದು ಶನಿವಾರ ನಾನು ಶೆಡ್ನಲ್ಲಿದ್ದಾಗ ಬಂದಿದ್ದರು. ಶೆಡ್ ಒಳಗೆ ಬಂದು ಕಾರಿನಿಂದ ನಾಲ್ವರು ಇಳಿದಿದ್ದರು. ಧನ್ರಾಜ್, ನಂದೀಶ್, ಪವನ್ ಹಾಗೂ ಮತ್ತೊಬ್ಬ ಬಂದಿದ್ದರು ಅಂತ ಹೇಳಿದ್ದಾರೆ ಪುನೀತ್. ಆ ನಾಲ್ಕು ಜನರು ಒಂದು ಮರದ ಬಳಿಗೆ ಹೋದರು. ಪವನ್ ಆ ವ್ಯಕ್ತಿ ಮೇಲೆ ಹಲ್ಲೆ ಮಾಡಿದ್ರು. ದೊಣ್ಣೆ, ರಿಪೀಸ್ ಪಟ್ಟಿ, ಕಟ್ಟಿಗೆಯಿಂದ ಆತನನ್ನ ಚೆನ್ನಾಗಿ ಹೊಡೆದರು. ಅವನನ್ನು ಕರೆದುಕೊಂಡು ಬಂದ ರಘು ಕೂಡ ಆತನಿಗೆ ಹೊಡಿತಾ ಇದ್ರು. ಹತ್ತು ನಿಮಿಷ ಅವನ ಕಾಲಿಗೆ, ಕೈಗೆ ಮತ್ತು ಬೆನ್ನಿಗೆ ಹಲ್ಲೆ ಮಾಡ್ತಾರೆ. ಇದೆಲ್ಲ ಪುನೀತ್ ನೂರ ಅರವತ್ನಾಲ್ಕರ ಅಡಿಯಲ್ಲಿ ಹೇಳಿಕೆಯಲ್ಲಿ ದಾಖಲಿಸಿರುವಂತಹ ಸ್ಫೋಟಕ ಮಾಹಿತಿ ಇದು.